Hello friends, welcome back. ಇವತ್ ನಾವಿಲ್ಲಿ ಅರ್ಕಲ್ಗೂಡಿಂದ ಹಾಸನ್ ಹೋಗ್ತಾ ಇದೀವಿ. ಅಂದ್ರೆ ಸುಮ್ನೆ ಒಂದ್ ರೌಂಡ್ ಹಾಗೆ ಏನೋ ಸುದ್ದ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ. ಆನ್ the way ಇಲ್ಲೇ ಅಂದ್ರೆ ಚೌಡಳ್ಳಿ ನಮ್ಮ ಅಂದ್ರೆ ಹಸ್ಬೆಂಡ್ ಅವರ ಊರು, ಹಾಗೆ ನೋಡ್ಕೊಂಡು ಹಾಸನ್ ಹೋಗ್ ಬರೋಣ ಅಂತ ಹೋಗ್ತಾ ಇದೀವಿ. ಅದಕ್ಕೆ ಬನ್ನಿ, ನಿಮ್ಗೂ ಎಲ್ರಿಗೂ ಹಾಸನ ಕರ್ಕೊಂಡು ಹೋಗ್ತೀನಿ. ನಾನು, ನನ್ನ ಹಸ್ಬೆಂಡು, ಜಾನು, ಇಲ್ಲಿ ಚಿಂಟು, ಚಿನ್ನು ಎಲ್ರು ಹೋಗ್ತಾ ಇದೀವಿ. ಸೋನು ಬೇಬಿ ಮನೇಲೇ ಇದ್ದಾಳೆ, ಅವಳು ಮಲ್ಗಿದ್ಲು. ಸೊ ಹಂಗಾಗಿ ನಾವು ಮಾತ್ರ ಹೊರಟಿದೀವಿ ಇವಾಗ.
And on and on we'll go, through the wastelands, through the highways, and on and on we'll go.
ಇಲ್ಲಿ ನೋಡ್ಬೋದು ನೀವು, ಆನ್ the way ಊರಿಗೆ ಹೋಗುವಾಗ ಗೊರೂರು ಡ್ಯಾಮ್ ಕಾಣಿಸುತ್ತೆ ನಮ್ಗೆ ರೋಡಲ್ಲಿ. ನೀರ್ ಬಿಟ್ಟಿಲ್ಲ ಈ ಸರಿ ಇನ್ನೂನು, ಹಾಗಾಗಿ ಹಾಗೆ ಓಪನ್ ಹಾಗೆ ಕಾಣಿಸ್ತಾ ಇದೆ.
Finding life along the way.
ಇದು ಗೊರೂರು. ಇಲ್ಲಿ ಹೇಮಾವತಿ ಏನು ರಿಸರ್ವಿಯರ್ ಫ್ರಂಟ್ ಗೇಟ್ ಇದು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು.
Echoing around these walls, fighting to create a song. I don't wanna miss a beat.
ಇಲ್ಲಿ ಬಂದ್ವಿ. ಇದು ಕಟ್ಟಾಯದಿಂದ ಚೌಡಳ್ಳಿಗೆ ಬಂದಿದ್ದು. ಇದು ಚೌಡಳ್ಳಿ ಟರ್ನಿಂಗ್, ಇದು ಬಸ್ ಸ್ಟ್ಯಾಂಡ್ ಇದು. ಸೊ ಎಂಟ್ರಿ ಆಗ್ತಿದ್ದಂಗೆ ಫಸ್ಟ್ ಮನೆನೇ ನಮ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಬಂದ್ವಿ ಎಲ್ರೂ. ಸೊ ಫಸ್ಟ್ ಮನೆ ಇದೆ ನಮ್ದು, ರೋಡ್ ಪಕ್ಕದಲ್ಲೇ ಇದೆ. ಇದೇನೆ ನಮ್ದು ಜಮೀನು. ಆಕ್ಚುಲಿ ಆ ಜಮೀನ್ ಮಧ್ಯಾಹ್ನ ಮನೆ ಕಟ್ಕೊಂಡಿರೋದು ನಾವು. ನೋಡಿ, ಈ ಕಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಈ ಸರಿ ಇನ್ನೂ ಏನು ಬೆಳೆ ಹಾಕಿಲ್ಲ, ಜೋಳ ಹಾಕಿದ್ರು. ಸೊ ಅದನ್ನ ತೆಗೆದ್ಮೇಲೆ ಇನ್ನೂ ಏನು ಹಾಕಿಲ್ಲ. ಸುತ್ತ ಗಿಡಗಳೆಲ್ಲ, ಹೂವಿನ ಗಿಡಗಳೆಲ್ಲ ಹಾಕೊಂಡಿದೀವಿ. ಫುಲ್ ಗ್ರೀನ್ರಿ ಮಧ್ಯ ಮನೆ ಇದೆ. ಸೊ ಹಂಗಾಗಿ ನಮ್ಗೆ ಅಲ್ಲಿ ಹೋದ್ರೆ ಒಂಥರ ಆರಾಮಾಗಿರುತ್ತೆ. ನೋಡಿ, ಸುತ್ತ ಫುಲ್ ಯಾವ ಕಡೆ ನೋಡಿದ್ರು ಹಸಿರು ಅಲ್ಲಿ ಇದೆ ನಮ್ಮ ಮನೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ ನಮ್ಮ ಮಾವ ಕೃಷ್ಣೇಗೌಡ್ರು ಅಂತ.
ಯಾರಿದು?
ಇದೇ ನಮ್ಮ ಪುಟ್ಟ ಮನೆ. ಸೊ ಒಳಗಡೆ ಹೋಗ್ತಿದಂಗೆ ಫುಲ್ ಕೂಲ್ ಆಗಿರುತ್ತೆ. ನಮ್ ಸಿಟಿಲಿ ಎಷ್ಟೇ ಬಿಸಿಲಿದ್ರು ಫುಲ್ ಹಾಟ್ ಅನ್ಸುತ್ತಲ್ವಾ, ಇಲ್ಲಂತೂ ಒಳಗಡೆ ಹೋಗ್ತಿದಂಗೆ ತಣ್ಣಗಿರುತ್ತೆ. ಜಾನು ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದ.
ಇವಳು ನನ್ನ ಹಸ್ಬೆಂಡ್ ಇದಾರಲ್ಲ, ಅವರ ಅಣ್ಣನ ಮಗಳು. ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
Third standard.
ಯಾವ school?
Tejas International School.
Hi ಹೇಳ್ಬಿಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಮತ್ತೆ ಅಲ್ಲಿ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಅಂದ್ರೆ ಎಳ್ನೀರ್ ಕೀಳ್ಸೋಣ ಅಂತ ಅನ್ಬಿಟ್ಟು ಅನ್ಕೋತಿದ್ವಿ. ಅದೇ ಟೈಮಲ್ಲಿ ಒಬ್ರು ಬಂದ್ರು. ಆಕ್ಚುಲಿ ಅವರು ಆ ಮರ ಹತ್ತದ್ ನೋಡಿನೇ ಒಂಥರ ಖುಷಿ ಆಯ್ತು. ಅಂದ್ರೆ ಅವ್ರ ಒಂಥರ ಮೆಷಿನ್ ತರ ಏನೋ ಇಟ್ಕೊಂಡಿದ್ದಾರೆ, ಕಾಲ್ ಹಾಕ್ಬಿಟ್ಟು ಈ ತರ ಸ್ಟೆಪ್ ಬೈ ಸ್ಟೆಪ್ ನಾವ್ ಹೇಗ್ ಮೆಟ್ಲು ಹತ್ತೀವಲ್ಲ ಆ ರೀತಿ ಅವ್ರು ಹತ್ತುತ್ತಾರೆ. ಎಷ್ಟು ಈಸಿಯಾಗಿ ಹತ್ತುತ್ತಿದ್ರು ಅಂದ್ರೆ ಅವಾಗೆಲ್ಲ ಹೇಗೆ ಅಂದ್ರೆ ಫುಲ್ ಮರ ಇಟ್ಕೊಂಡು ಹತ್ತುತ್ತಾ ಇದ್ರು, ಅದೆಲ್ಲ ಸ್ವಲ್ಪ ರಿಸ್ಕಿ ಅನ್ಸ್ತಿತ್ತು. ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆದಂಗೆ ಇಲ್ಲಿ ನೋಡ್ತಾ ಇದೀರಲ್ಲ, ಸೊ ಅದನ್ನ ಕಟ್ಕೊಂಡು ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಹೀಗೆ ಮೇಲ್ ಹತ್ಕೊಂಡು ಎಷ್ಟು ಈಸಿಯಾಗಿ ಹತ್ಬಿಟ್ರು. ಬಟ್ ಭಯ ಇರುತ್ತೆ, ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಹಂಗಾಗಿ ಅವರು ಹತ್ತುತ್ತಾ ಇದ್ದಾರೆ. ಅದನ್ನ ನೋಡಿ ನನ್ಗೂ ಖುಷಿ ಆಯ್ತು, ಎಷ್ಟು ನೀಟಾಗಿ ಅಂದ್ರೆ ರೈತರು ಕೂಡ ಎಷ್ಟು ಅಪ್ಡೇಟೆಡ್ ಆಗ್ಬಿಟ್ಟಿದಾರಲ್ವಾ ಅಂತ. ಸೊ ಎಲ್ಲಾರನ್ನು ಅಂದ್ರೆ ಎಳ್ನೀರು ತೆಂಗಿನಕಾಯಿ ಎಲ್ಲ ಬಂದಿತ್ತಲ್ಲ, ಸೊ ಅದಕ್ಕೆ ಕೀಳ್ಸೋಣ ಅಂತ ಹೇಳ್ಬಿಟ್ಟು ಕೀಳಿಸ್ತಾ ಇದ್ವಿ.
Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಮತ್ತೆ ಎಲ್ಲಾ ತೆಂಗಿನಕಾಯಿ ಕಿತ್ತ ಮೇಲೆ ಸೊ ಅವ್ರು ಇಳಿಯೋದನ್ನು ಕೂಡ ಎಷ್ಟು ಈಸಿಯಾಗಿ ಇಳಿತಾ ಇದಾರೆ ನೋಡಿ. ಸೇಮ್ ಹೇಗ್ ಹತ್ತಿದ್ರಲ್ಲ ಸ್ಟೆಪ್ ಬೈ ಸ್ಟೆಪ್, ಅದೇ ರೀತಿ ಒನ್ ಬೈ ಒನ್ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹಾಗೇ ಇಳಿತಾ ಇದಾರೆ. ಅದ್ ನೋಡಿ, ನಾನೊಂದ್ಸರಿ ಟ್ರೈ ಮಾಡೋಣ ಅನ್ಕೊಂಡೆ, ಆದ್ರೆ ಯಾಕೆ ರಿಸ್ಕ್ ಅಂತ ಟ್ರೈ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಅದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕಲ್ವಾ. ಹಂಗಾಗಿ ನೋಡಿ ಎಷ್ಟು ಈಸಿಯಾಗಿ ಇಳಿತಾ ಇದಾರೆ, ಮೆಟ್ಲು ಇಳ್ದಂಗೆ ಇಳಿತಾ ಇದ್ರು ಅವರು.
Till my shadow turns to sun rays, and on and on we'll go, through the wastelands, through the highways, and on and on we'll go.
ಮತ್ತೆ ಇಲ್ಲಿ ಎಳ್ನೀರ್ ಕೊಚ್ಚಕ್ಕೆ ನಮ್ಮ ಮನೆಯವರ ಬ್ರದರು ನಮ್ಮ ಮಚ್ಚನ್ನ ಶಾರ್ಪ್ ಮಾಡ್ಕೋತಾ ಇದ್ರು. ಹಾಗೆ ಒಂದೊಂದೇ ಎಳ್ನೀರ ಕೊಚ್ಚಿ ಕೊಚ್ಚಿ ಕೊಡ್ತಾ ಇದ್ರು. ಎಲ್ರು ಒಂದು ಜಾಸ್ತಿ ಜನ ಇದ್ವಲ್ಲ, ಹಂಗಂಗೆ ಅವ್ರು ಕೊಚ್ಚಿ ಕೊಡ್ತಾ ಇದ್ದಂಗೆ ಅಲ್ಲೇ ಕುಡ್ದು ಕುಡ್ದು ಹಂಗೆ ಎಸಿತಾ ಇದ್ರು ಎಲ್ಲ ಮಕ್ಳು. ಇಲ್ಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ, ಎಲ್ರೂನು ಏನು ತೆಂಗಿನಕಾಯಿ ಕೀಳ್ಸಿದ್ವಲ್ಲ ಎಲ್ಲ ಒಂದ್ ಕಡೆ ಡಂಪ್ ಮಾಡ್ತಾ ಇದಾರೆ.
The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನಾವಿಲ್ಲಿ ಸಿಟಿಗಳಲ್ಲಿ 40 ರೂಪಾಯಿ 50 ರೂಪಾಯಿ ಕೊಟ್ಟು ಎಲ್ಲ ಎಳ್ನೀರ್ ಕುಡಿತಾ ಇರ್ತೀವಲ್ಲ, ಆದ್ರೂ ಅಲ್ಲೇ ಏನು ಮರದಿಂದ ಇಳಿಸಿ ಅಲ್ಲೇ ಕುಡಿಯೋದು ಟೇಸ್ಟೇ ಬೇರೆ. ಆಕ್ಚುಲಿ ಎಷ್ಟು ಫ್ರೆಶ್ ಅನ್ಸುತ್ತೆ ಅಂದ್ರೆ ನಮಗ್ ಗೊತ್ತಾಗುತ್ತೆ ಡಿಫ್ರೆನ್ಸ್. ಯಾಕಂದ್ರೆ ಇಲ್ಲಿ ಯಾವತ್ತು ಏನೋ ಕಟ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಅಲ್ಲಿ ನಾವ್ ಅಲ್ಲೇ ಇಳಿಸಿ ಅಲ್ಲೇ ಕುಡಿಯೋದ್ರಿಂದ ಎಷ್ಟು ಚೆನ್ನಾಗಿತ್ತು, ಫ್ರೆಶ್ ಫೀಲ್ ಆಗ್ತಿತ್ತು ನಮ್ಗೆಲ್ಲ.
I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನನ್ ಮಗ ಅಂತೂ ಹಳ್ಳಿಗ್ ಹೋದ್ರೆ ಹಳ್ಳಿಯವನೇ ಆಗ್ಬಿಡ್ತಾನೆ. ಇಲ್ಲಿ ನೋಡಿ, ಆ ಎಳ್ನೀರ್ನ ಅವನೇ ಕುಡಿಯೋ ತರ ಆಕ್ಟ್ ಮಾಡ್ತಾ ಇದ್ದಾನೆ ಅಲ್ಲಿ. ಡ್ರಾಮಾ ಚೆನ್ನಾಗ್ ಮಾಡ್ತಾನೆ.
ಒಯ್ಯ.
And we'll grow in number, fueled by
ಇಲ್ಲಿ ಚಿಂಟುನು ಒಂದ್ ರೀಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ಲು, ಹಂಗೆ ರೆಕಾರ್ಡ್ ಮಾಡ್ಕೋತಾ ಇದ್ವಿ.
And we'll grow in number.
So ಅಲ್ಲಿ ಊರಿಂದ ಮುಗಿಸ್ಕೊಂಡು ಹಾಸನ್ಗೆ ಹೋಗೋಣ ಅಂತ ಅಲ್ಲಿಂದ ಹೊರಟ್ವಿ. ಸೊ ಹಾಸನ್ ಸಿಟಿಯಲ್ಲಿ ಇಲ್ಲಿ ಬಂದ್ವಿ. ಇಲ್ಲಿ ಬಂದಾಗ ಆನ್ the way ಅಂದ್ರೆ ರತ್ನಂ ಸಿಲ್ಕ್ಸ್ಗೆ ಹೋಗೋಣ ಅಂತ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡ್ವಿ. ಸೊ ರತ್ನಂ ಸಿಲ್ಕ್ಸ್ ಅಲ್ಲಿಂದ ಸ್ವಲ್ಪ ಏನೊಂದು ಹತ್ರನೇ ಇದೆ ಸಿಟಿಯಿಂದ. ಅಲ್ಲೇ ಆನ್ the way ಹೋಗ್ತಾ ನಮ್ಮ ಮನೆಯವ್ರ ಹಳೆ ಫ್ರೆಂಡ್ ಒಂದು ಶಾಪ್ ಇದೆ, ಜಿಲೇಬಿ ಪ್ಯಾಲೇಸ್ ಅಂತ. ಇವಾಗ ಅಂದ್ರೆ ನಮ್ಮ ಹಸ್ಬೆಂಡ್ ಸ್ಕೂಲ್ ಮೇಟ್ ಅಂತೆ ಅವರು. ಸೊ ಆನ್ the way ನಿಲ್ಸಿದ್ರು. ಅಂದ್ರೆ ನಾನೇನ್ ಅಯ್ಯೋ ಬೇಡ ತಿನ್ನಲ್ಲ ಅಂತ ಹೇಳ್ತಾ ಇದ್ದೆ, ಆದ್ರೆ ಅವರು ಅಂದ್ರೆ ಕಾರ್ಗೆ ತಗೊಂಬಂದ್ರು, ಫಸ್ಟ್ ಜಾಮೂನ್ ಟೇಸ್ಟ್ ಮಾಡು ಅಂತ. ಸೊ ಆ ಜಾಮೂನ್ ತಿಂದ ಮೇಲೆ ಟೇಸ್ಟ್ ಹೇಗಿತ್ತು ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅದೇ ಅವ್ರು ಹೇಳ್ತಿರು, ಮೇಡಮ್ ಮಾಲ್ಗಳಲ್ಲಾದ್ರೆ ತಿಂತೀರಾ, ಇಲ್ಲ ತಿನ್ನಿ ಅಂತ. ಸೊ ಅದಕ್ಕೆ ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ಟ್ರೈ ಮಾಡಿದ್ವಿ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಆ ಟೇಸ್ಟ್ ನೋಡಿದ್ಮೇಲೆ ನಾವೇ ಕೆಳಗಡೆ ಇಳಿದು ಹೋದ್ವಿ. ಅಲ್ಲಿ ಆಕ್ಚುಲಿ ಫೇಮಸ್ ಅಂದ್ರೆ ಸಮೋಸ ಫೇಮಸ್ ಅಂತೆ. ಸಮೋಸ, ಜಿಲೇಬಿ ಮತ್ತೆ ಮಿಲ್ಕ್ ಪಾಕ್ ಅಂತ. ಸೊ ಮಿಲ್ಕ್ ಪಾಕ್ ಅಂತೂ ಬಾಯಿಗೆ ಹಾಕ್ತಿದಂಗೆ ಕರ್ಗೋಗ್ತಾ ಇತ್ತು. ಅದೇ ನಾವ್ ಅನ್ಕೋತೀವಿ ದೊಡ್ಡ ದೊಡ್ಡ ಶಾಪ್ಸ್ ಅಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಟ್ರೈ ಮಾಡಿದ್ದು. ನನ್ನ ಹಸ್ಬೆಂಡ್ ಒಂದ್ಸರಿ ತಿಂದ್ ನೋಡು, ಆಮೇಲೆ ನೀನೇ ತಿಂತೀಯಾ ಅಂತ ಹೇಳಿದ್ರು. ಹಂಗಾಗಿ ಅದಕ್ಕೆ ಸುಮ್ನೆ ತಿನ್ನೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ಸಮೋಸ ಅಂತೂ ತುಂಬಾ ಚೆನ್ನಾಗಿತ್ತು. ಜಾಮೂನು ಕೂಡ ಫುಲ್ ಸಾಫ್ಟ್ ಆಗಿತ್ತು. ಆಮೇಲೆ ಜಿಲೇಬಿನೂ ಚೆನ್ನಾಗಿತ್ತು. ಆಮೇಲೆ ಇನ್ಯಾವ್ದು ಮಿಲ್ಕ್ ಪಾಕ್ ಇದೆಯಲ್ಲ ಅದು ಚೆನ್ನಾಗಿದೆ. ಸೊ ಯಾರಾದ್ರೂ ಇಲ್ಲಿ ನಿಯರ್ ಬೈ ಹಾಸನ್ ಓಡಾಡೋರಿದ್ರೆ ಇಲ್ಲಿ ಜಿಲೇಬಿ ಪ್ಯಾಲೇಸ್ ಅಂತ ಇದೆ. ಸೊ ಅಲ್ಲಿ ಹತ್ರನೇ ಬಸ್ ಸ್ಟ್ಯಾಂಡ್ ಪಕ್ಕನೇನೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಆಯ್ತಾ. ಯಾಕಂದ್ರೆ ಇಲ್ಲಿ ಲೋಕಲೈಟ್ಸ್ ಯಾರಾದ್ರೂ ಇರ್ತೀರಲ್ಲ, ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ನಾವ್ ಅಲ್ಲಿಂದ ಮುಗಿಸ್ಕೊಂಡು ಅದೇ ರತ್ನಂ ಸಿಲ್ಕ್ಸ್ ಹೋಗೋಣ ಅಂತ ಹೊರಟ್ವಿ. ಇಲ್ಲಿ ಹೇಮಾವತಿ ಸ್ಟ್ಯಾಚು ಇದೆ ನೋಡಿ ಆ ಕಡೆ. ಸೊ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ನಿಯರ್ ಬೈ ಇದೆ, ಏನೊಂದು 5 ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ.
Along the way, melodies we haven't played.
ಅಂದ್ರೆ ಇದು ರತ್ನಂ ಸಿಲ್ಕ್ಸ್ 5 ಕಿಲೋಮೀಟರ್ಸ್ ಆಗಲ್ವಂತೆ, ಆಲ್ಮೋಸ್ಟ್ 1.5 ಕಿಲೋಮೀಟರ್ಸ್ ಆಗುತ್ತೆ ಸಿಟಿ ಬಸ್ ಸ್ಟ್ಯಾಂಡ್ ಇಂದ. ಇದಂದ್ರೆ ರೇಸ್ ಕೋರ್ಸ್ ರೋಡ್ ಅಲ್ಲಿ ಇರೋದು, ಅಂದ್ರೆ ಆಪೋಸಿಟ್ ಟು ಲಕ್ಷ್ಮೀ ನರ್ಸಿಂಗ್ ಹೋಮ್ ಇದೆಯಲ್ಲ ಅಲ್ಲಿ ಇರೋದು ರತ್ನಂ ಸಿಲ್ಕ್ಸ್. ಸೊ ನಾವ್ ಇವಾಗ ಇನ್ನೇನ್ ರೀಚ್ ಆದ್ವಿ. ನಾನು ರತ್ನಂ ಸಿಲ್ಕ್ಸ್ ಅಲ್ಲಿ ಬಂದು ಅಂದ್ರೆ ಮೇನ್ ಮೈಸೂರ್ ಕ್ರೇಪ್ ಸಿಲ್ಕ್ ಬರುತ್ತಲ್ಲ, ಅದ್ರಲ್ಲಿ 3D collections ನೋಡೋಣ ಅಂತ ಬಂದಿದ್ದು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ, ಹಾಗಾಗಿ 3D colours ಅಲ್ಲಿ ನೋಡೋಣ ಅಂತ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇದೀರಲ್ಲ, ವೆರೈಟೀಸ್ ಆಪ್ಷನ್ ಇತ್ತು. ನಾನು ಯಾವ ಸೀರೆ ತಗೊಂಡೆ ಅನ್ನೋದನ್ನ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ಓಪನ್ ಮಾಡಿ ಎಲ್ಲ ನಿಮ್ಗೆ ಹೇಳಕ್ ಆಗಲ್ಲ. ಅದಕ್ಕೆ ಇಲ್ಲಿ ನೋಡ್ತಾ ಇದೀರಲ್ಲ, ಇದು 3D option, ಅಂದ್ರೆ orange with pink and black ಇದು.
ಸೊ ಚೆನ್ನಾಗಿತ್ತು ಕಲೆಕ್ಷನ್ನು. ಅಂದ್ರೆ ನೀವೇನಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡು ಹೋಗಿದ್ರೆ ಆ ಆಪ್ಷನ್ ಅನ್ನ ನೀವು ಅವ್ರಿಗೆ ತೋರ್ಸಿದ್ರೆ ಅವ್ರು ಅದನ್ನ ಈಸಿಯಾಗಿ ತೋರಿಸ್ತಾರೆ. ಇಲ್ಲಾಂದ್ರೆ ನೀವಲ್ಲಿ ಅಂದ್ರೆ ಪಿಕ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಇದು pink colour, same full stripes ಇತ್ತು, ಫುಲ್ ಸ್ಯಾರಿ ಸ್ಟ್ರೈಪ್ಸ್ ಇತ್ತು. ಇದು pure Mysore crepe silk. So border ಕೂಡ ಚೆನ್ನಾಗಿತ್ತು, ಫುಲ್ ಬಾಡಿ ಲೈನ್ಸ್ ಇತ್ತು. ಮತ್ತೆ ಇದು ಒಂದು 3D colour, ಇದು ಪ್ಯಾರೆಟ್ ಗ್ರೀನ್. ಲೈಟಿಂಗ್ ಹೀಗೆ ಕಾಣಿಸ್ತಾ ಇದೆ, ಬಟ್ ಫುಲ್ ಡಾರ್ಕ್ ಇತ್ತು ಇದು ಪ್ಯಾರೆಟ್ ಗ್ರೀನ್ ಮಧ್ಯದ್ದು. ಅದು ಪಿಂಕ್ ಮಧ್ಯ ಮತ್ತೆ ಬ್ಲೂ ಬಾರ್ಡರ್, ದೊಡ್ಡ ಬಾರ್ಡ್ರು. ಇದು ಚೆನ್ನಾಗಿತ್ತು, ಒಂಥರ ಎತ್ನಿಕ್ ಕಲರ್ ಇದು. ಸೊ ನಾನು ಹಾಗೆ ಆಪ್ಷನ್ಸ್ ನೋಡ್ತಾ ಇದ್ದೆ. ಸೊ ಯಾವ್ದು ತಗೊಳ್ಳೋಣ ಅಂತ ಕನ್ಫ್ಯೂಸ್ ಆಗ್ತಿತ್ತು. ಇದ್ ನೋಡಿ, ನಾನು ಫಸ್ಟೇ ತೋರ್ಸಿದ್ನಲ್ಲ ಆರೆಂಜ್, ಅದು ಅಂದ್ರೆ ಫೋಟೋಗೆ ಎಲ್ಲೋ ಅನ್ಸ್ತಾ ಇದೆ. ಇದು ರೆಡ್, ಲೈಟ್ ಎಫೆಕ್ಟ್ಗೆ ಈ ತರ ಸ್ವಲ್ಪ ಡಲ್ ಅನ್ಸ್ತಾ ಇದೆ. ಇದು ಫುಲ್ ಡಾರ್ಕ್ ರೆಡ್ ಇದು. ಮಧ್ಯದಲ್ಲಿ ಬಾರ್ಡರ್ ಬರುತ್ತೆ, ಮತ್ತೆ ಏನು ಕಡ್ಡಿ ಬಾರ್ಡರ್ ತುದಿಯಲ್ಲಿ ಬರೋದು. ಇದು ಫುಲ್ ಎಂಟೈರ್ ಸ್ಯಾರಿ ಮಧ್ಯದಲ್ಲಿ ಈ ತರ ದೊಡ್ಡ ಬಾರ್ಡರ್ ಬಂದಿದೆ, ಮೇಲೆ ಕೆಳಗೆ ಮಾತ್ರ ಸಣ್ಣದು ಕಡ್ಡಿ ಬಾರ್ಡರ್ ಇದು. ಸೊ ಇದು ಪರ್ಸ್ನಲಿ ನನ್ಗೆ ತುಂಬಾ ಇಷ್ಟ ಆಯ್ತು. ಫುಲ್ ಪ್ಲೇನ್ ವಿತ್ ಮಧ್ಯ ಬಾರ್ಡ್ರು. ನೋಡಿ, ಬ್ಲೌಸು ಕೂಡ ಈ ರೀತಿ ಬರುತ್ತೆ, ತುದಿಯಲ್ಲಿ ಸಣ್ಣ ಬಾರ್ಡ್ರು, ಮೇಲ್ ಬೇಕಾದ್ರೆ ನೀವು ದೊಡ್ಡ ಬಾರ್ಡರ್ ಮಾಡಿಸ್ಕೋಬಹುದು. ಇದು ನನ್ಗೆ ಇಷ್ಟ ಆಗಿತ್ತು. ನೋಡಿ ಈ ತರ ಇದು ಫುಲ್ ಡಾರ್ಕ್ ರೆಡ್, ಇದು ಲೈಟ್ ಎಫೆಕ್ಟ್ ಆ ತರ ಕಾಣಿಸ್ತಾ ಇದೆ. ಸೊ ನಾನು ಯಾವ ಸೀರೆ ತಗೊಂಡೆ ನಿಮ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಯಾರು ಏನು ಬೇಜಾರ್ ಮಾಡ್ಕೋಬೇಡಿ, ಯಾಕಂದ್ರೆ ನನ್ಗೆ ಇಲ್ಲಿ ಓಪನ್ ಮಾಡಿ ತೋರ್ಸಕ್ಕೆ ಈ ವ್ಲಾಗ್ ಅಲ್ಲಿ ನನಗೆ ಟೈಮ್ ಆಗಲ್ಲ ಅನ್ಸುತ್ತೆ. ಹಾಗಾಗಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಫುಲ್ ಸ್ಯಾರಿ ಎಷ್ಟು, ಅದು ಏನ್ ರೇಟ್ ಆಯ್ತು, ಯಾವ ತರ ಇದೆ ಅನ್ನೋದೆಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನಾನು ಕೊಡ್ತೀನಿ. ಇದು ರೆಡ್ ಆದ್ಮೇಲೆ ಇನ್ನೊಂದು ಆಪ್ಷನ್ ನೋಡಿದ್ವಿ, ಅದೇ ಲಾಸ್ಟ್ ನಾನು ನೋಡಿದ್ನಲ್ಲ, ಇದು ಆರೆಂಜ್, ಅದು ಎಲ್ಲೋ ತರ ಕಾಣಿಸ್ತಾ ಇದೆ ಲೈಟ್ಗೆ. ಆರೆಂಜ್ ವಿತ್ ಮಧ್ಯದಲ್ಲಿ ಪಿಂಕ್ ಬರುತ್ತೆ, ಬಾರ್ಡರ್ ದೊಡ್ಡ ಬಾರ್ಡರ್ ಬಂದು ಬ್ಲ್ಯಾಕ್ ಇದೆ. ಇದು ಪಲ್ಲು ಬ್ಲ್ಯಾಕ್ ಇದೆ, ಬ್ಲೌಸ್ ಕೂಡ ಬ್ಲ್ಯಾಕ್ ಬಂದಿತ್ತು ಇದು. ಯಾರಾದ್ರೂ ಬೇಕಿದ್ರೆ ಒಂದ್ಸರಿ ವಿಸಿಟ್ ಮಾಡಿ, ಆಪ್ಷನ್ಸ್ ಚೆನ್ನಾಗಿದೆ. ಸೊ ನಾವು ಇದೆಲ್ಲ ಅಂದ್ರೆ ರತ್ನಂ ಸಿಲ್ಕ್ಸ್ ಅಲ್ಲಿ ಬೇರೆ ಆ ಸೀರೆ ನೋಡೋಣ ಅನ್ಕೊಂಡೆ, ಬಟ್ ಟೈಮ್ ಆಗ್ಲಿಲ್ಲ. ಅದನ್ನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಮ್ಯಾಕ್ಸ್ ಇತ್ತು, ಸ್ವಲ್ಪ ಶಾಪಿಂಗ್ ಇತ್ತು, ಮುಗಿಸ್ಕೊಂಡು ಮನೇಲಿ ಪಾಪು ಸೋನು ಒಬ್ಳೇ ಇದ್ಲಲ್ಲ, ಅದಕ್ಕೆ ಸೊ ಬೇಗ ಮುಗಿಸ್ಕೊಂಡು ಬಂದ್ಬಿಟ್ವಿ. ಸೊ ಇದು ಇವತ್ತಿನ ಫುಲ್ ವಿಡಿಯೋ. ಸೊ ಯಾರಿಗಾದ್ರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ಗಳಿಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Thank you.
We haven't played. No, I don't want no rest. Echoing around these walls, fighting to create.